ಸ್ನೇಹಿತರೆ ನಮಸ್ಕಾರ. ನಾವಿಂದು RN5 news channel ಮುಖಾಂತರ ವಿಶೇಷ ಸುದ್ದಿಯೊಂದಿಗೆ ನಿಮ್ಮ ಮುಂದೆ ಬರಲಿದ್ದೇವೆ. ಬನ್ನಿ ನೋಡೋಣ ಸ್ನೇಹಿತರೆ, ಏನು ಅಂತ ಹೇಳಿ ತಿಳಿದುಕೊಂಡು ಬರೋಣ. ಸ್ನೇಹಿತರೆ ನಮಸ್ಕಾರ, RN5 news ಚಾನಲ್ಗೆ ಸ್ವಾಗತ. Breaking news, breaking news, breaking news. 3 ದಶಕಗಳು ಕಳೆದರೂ ಫಲಾನುಭವಿಗಳಿಗೆ ಸಿಗದ ನಿವೇಶನ, ದಪ್ಪ ಚರ್ಮದ ಅಧಿಕಾರಿಗಳ ನಿರ್ಲಕ್ಷ್ಯತೆಗೆ ಬೇಸತ್ತ ಗುರುಮಠಕಲ್ನ ಜನ. ಗುರುಮಠಕಲ್ ಪುರಸಭೆಯ ಮುಂದುಗಡೆಯೇ ಧರಣಿ ನಿರತ ಫಲಾನುಭವಿಗಳು. ಮಾಜಿ ಶಾಸಕ ದಿವಂಗತ ನಾಗನಗೌಡ ಕನ್ಕೂರ್ ಅವರ ಅವಧಿಯಲ್ಲಿ ನಿವೇಶನಗಳ ಕಾರ್ಯಕ್ರಮ ಮಾಡಿ ನಿವೇಶನಗಳ ಹಕ್ಕುಪತ್ರವನ್ನು ಕೊಟ್ಟು ಅಲ್ಲಿಗೆ ಕೈಬಿಟ್ಟ ಅಧಿಕಾರಿಗಳ ವಿರುದ್ಧ ನಿವೇಶನ ಜನ ಗರಂ. ನಿವೇಶನ ಹಂಚಿಕೆ ಮಾಡುವವರೆಗೂ ಧರಣಿ ಮುಂದುವರಿಯಲಿದೆ ಎಂದು ಉಪವಾಸ ಸತ್ಯಾಗ್ರಹ ಕೂಡ ಚಿಂತನೆ ನಡೆಸಿರುವಂತಹ ಜನ. ಗುರುಮಠಕಲ್ ಪುರಸಭೆಯ ಅಧಿಕಾರಿಗಳ ಚೆಲ್ಲಾಟಕ್ಕೆ ಬಡ ನಿರಾಶ್ರಿತ ಅಂಗವಿಕಲ ಫಲಾನುಭವಿಗಳಿಗೆ ಪ್ರಾಣ ಸಂಕಟ ಕೂಡವಾಗಿದೆ. ರವೀಂದರ್ ರೆಡ್ಡಿ ಪೋತುಲ್ ನೇತೃತ್ವದಲ್ಲಿ ಧರಣಿ ಸತ್ಯಾಗ್ರಹ, ನ್ಯಾಯ ಸಿಗುವವರೆಗೂ ಧರಣಿ ಕೊನೆಗೊಳ್ಳದು ಎಂಬ ಸಂದೇಶವೂ ಕೂಡ ರವಾನಿಸಿದ. ನಿರೀಕ್ಷಣೆಗೆ ಕೊನೆ ಯಾವಾಗ ಸಿಗುತ್ತದೆಯೇ ಫಲ? ಬನ್ನಿ ನೋಡೋಣ ಸ್ನೇಹಿತರೆ.
ಆ ರಿಜಿಸ್ಟರ್ದೊಳಗೆ ಇನ್ನೊಬ್ರು ಹೆಸರು ಸೇರ್ತದೆ.
ಅದೇ ಸರ್ ನಾ ಹೇಳೋದು, ಅದಕ್ಕೆ ಇನ್ನೊಬ್ಬರು ಜಾಯಿನ್ ಆಗಿದ್ದಕ್ಕೇನೆ ನಾನು 2.5-3 ವರ್ಷ ಟೈಮ್ ಕೊಟ್ಟೆ ನಾನು ನಿಮಗೆ.
ಅದನ್ನೇ ಈಗ
ಸರ್ವೆ ನಂಬರ್ 20ದು 19/1 ಜೀರೋ ಸಮಸ್ಯೆ, ಮತ್ತು ಅದು ನೀವು ಕ್ಲಿಯರ್ ಮಾಡಿ.
ಸರ್, ನಮ್ಗತೆ ಇದು ಸರ್, ಈಗ ಸಮಸ್ಯೆ ಅಂತ ನಿಮಗ್ ಗೊತ್ತ ಸರ್, ಉದ್ದೇಶಪೂರ್ವಕ ಏನಿಲ್ಲ ಸರ್.
ಡಿಸ್ಟ್ರಿಬ್ಯೂಟರ್ ಮಾಡಿದ್ರಲ್ಲಿ ಸರ್ವೆ ನಂಬರ್ 20
ಇದ್ರೊಳಗ ನಮ್ದು ನಿಮ್ದು ಸಮಸ್ಯೆ ಪೂರ ಗೊತ್ತಿದ್ದ.
ಗೊತ್ತಿದ್ದಕ್ಕೆ 2.5-3 ವರ್ಷ ಕೊಟ್ಟೆ ಅಲ್ಲ ಸರ್.
ಸೊ ಈಗ ಫೈನಲ್ ಸ್ಟೇಜಿಗೆ ನಾವು 2 ತಿಂಗಳಿದ್ದು ಲೆಟರ್ ಫಾರ್ವರ್ಡ್ ಮಾಡೀವಿ ಸರ್. ಈಗ ಅಲ್ಲಿ ಲೆಟರ್ ಈಗ 2 ತಿಂಗಳಾದ್ರೂ ಈಗ 7 ತಿಂಗಳೊಳಗೆ ಕಳಿಸಿವಿ ಸರ್. ಈಗ ಮುಂದಿನ ಮೇಲಧಿಕಾರಿಗಳು ಗಮನಕ್ಕೆ ತಗೊಂಬಂದ್ ಕೆಲಸ ಇಲ್ಲ ಸರ್.
ಇವಾಗ ನೀವು ಕಳಿಸ್ರಿ, ಅದಕ್ಕೆ ಇವರು ರಿಯಾಕ್ಟ್ ಆಗಿಲ್ಲ, ನಿಮ್ಗೆ ರೆಸ್ಪಾಂಡ್ ಆಗಿಲ್ಲ. ಎಲ್ರಿಗೂ ನಮಸ್ಕಾರ. ನಾವು ಏನಿವತ್ತ ಪುರಸಭೆಯ ಆವರಣದಲ್ಲಿ ಧರಣಿ ಸತ್ಯಾಗ್ರಹವನ್ನು ಕೂತ್ಕೊಂಡಿದ್ದೀವೋ, ಕಾರಣ ಏನಪ್ಪ ಅಂತಂದರೆ, ಗುರುಮಿಟ್ಕಲ್ ಪಟ್ಟಣದಲ್ಲಿರ್ತಕ್ಕಂಥ ಬಡವರು, ಅಂಗವಿಕಲರು, ಅನಾಥರು, ನಿರಾಶ್ರಿತರು, ನಿರ್ಗತಿಕರು ಅಂತೇಳಿ ಗುರುತಿಸಿ ಸುಮಾರು 3 ಸರ್ವೆ ನಂಬರ್ಗಳಲ್ಲಿ ಸರ್ವೆ ನಂಬರ್ 25, 19/1 ಮತ್ತು 20 ಈ 3 ಸರ್ವೆ ನಂಬರ್ಗಳಲ್ಲಿ ಸುಮಾರು 200ಕ್ಕೂ ಅಧಿಕ ನಿರಾಶ್ರಿತ ಕುಟುಂಬಗಳಿಗೆ ಪುರಸಭೆಯ ವ್ಯಾಪ್ತಿಯಿಂದ, ಪುರಸಭೆಯ ಒಂದು ವತಿಯಿಂದ 200ಕ್ಕೂ ಅಧಿಕ ಕುಟುಂಬಗಳಿಗೆ ಹಕ್ಕುಪತ್ರಗಳನ್ನು ವಿತರಣೆ ಮಾಡಲಾಗಿತ್ತು.
ಸುಮಾರು 32 ವರ್ಷಗಳು ಕಳೆದರೂ ಕೂಡ ಇಲ್ಲಿವರೆಗೂ ಕೂಡ ನಮ್ಮ ಯಾರು ಈ ಹಕ್ಕುಪತ್ರಗಳನ್ನು ಪಡ್ಕೊಂಡಿದ್ದಾರೋ, ಯಾರು ಈ ಯೋಜನೆಯ ಫಲಾನುಭವಿಗಳಿದ್ದಾರೋ, ಇವರು 30 ವರ್ಷಗಳು ಕಳೆದರೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಸ್ಪಂದನೆ ನಮ್ಮ ಮುನ್ಸಿಪಾಲಿಟಿ ಕಡೆಯಿಂದ ಆಗಲಿ, ಸಂಬಂಧಿಸಿದ ಇಲಾಖೆ ಕಡೆಯಿಂದ ಆಗಲಿ, ಜನಪ್ರತಿನಿಧಿಗಳಿಂದ ಕಡೆ ಆಗಲಿ ಯಾವುದೇ ರೀತಿಯ ಸ್ಪಂದನೆ ಸಿಗಲಿಲ್ಲ. ಇದು ನಮ್ಮ ಹಕ್ಕು ನಾವು ಪಡ್ಕೋಬೇಕು ಅಂತ ಹೇಳಿ ನಾವೇನ್ ಮಾಡಿದೆವು, ಕಳೆದ 2 ವರ್ಷಗಳ ಹಿಂದೆ ನಾವು ಹೋರಾಟಗಳನ್ನ ಮಾಡಬೇಕಂತ ಒಂದು ಪ್ರಸಂಗ ಬಂತು. ಈ ಹೋರಾಟಗಳನ್ನ ಮಾಡುವಂತ ಒಂದು ಮುಖೇನವಾಗಿ ನಾವು ಹಲವು ಸಂಬಂಧಿಸಿದ ಇಲಾಖೆಗಳಿಗೆ ಮನವಿ ಪತ್ರಗಳನ್ನು ಸಲ್ಲಿಸಿದ್ವಿ. ಅದರ ಒಂದು ಪ್ರಯುಕ್ತ, ಅದರ ಒಂದು ಫಲಿತಾಂಶವೆಂಬಂತೆ ಕಳೆದ 2023 ಫೆಬ್ರವರಿ ತಿಂಗಳಲ್ಲಿ ಅವಾಗಿನ ಶಾಸಕರಾಗಿರ್ತಕ್ಕಂಥ ದಿವಂಗತ ಮಾನ್ಯ ನಾಗನಗೌಡ ಕಂದಕೂರವರ ನೇತೃತ್ವದಲ್ಲಿ ಇದೇ ಪುರಸಭೆಯ ಆವರಣದಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು. ಆ ಕಾರ್ಯಕ್ರಮದಲ್ಲಿ ಹೆಸರಿಗೆ ಎಂಬಂತೆ ನಮಗೆ ಹಕ್ಕುಪತ್ರಗಳನ್ನು ಕೈಯಲ್ಲಿಟ್ಟು ಒಂದು ಫೋಟೋ ಶೂಟ್ ಮಾಡಿಕೊಂಡು ಕಾರ್ಯಕ್ರಮವನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ನಮಗೆ ಒಂದು 15 ದಿನ ಕಾಲಾವಕಾಶ ಕೊಡಿ, ಎಲ್ಲಾ ಪ್ರಾಬ್ಲಮ್ನ ನಾವು ಕ್ಲಿಯರ್ ಮಾಡ್ತೀವಿ, ಎಲ್ರಿಗೂ ಫ್ಲಾಟ್ ಅಲಾಟ್ ಮಾಡಿಬಿಡ್ತೀವಿ ಅಂತ ಹೇಳಿದ್ರು. ಸರಿ ಅಂತೇಳಿ 30 ವರ್ಷ 32 ವರ್ಷ ಕಾದಿರ್ತಕ್ಕಂಥ ನಾವುಗಳು ಇನ್ನೊಂದು ಒಂದು ವಾರ ಇರಲಿ, 15 ದಿನ ಇರಲಿ, ಒಂದು ತಿಂಗಳ ಇರಲಿ, ನೋಡೋಣ ಅನ್ನುವಂಥ ಒಂದು ವಿಚಾರವನ್ನು ಇಟ್ಕೊಂಡು ನಮ್ಮವರಿಗೆ ಒಂದು ಹಕ್ಕು ಸಿಗ್ಲಿ, ನಿವೇಶನಗಳು ಸಿಗ್ಲಿ ಅನ್ನುವಂಥ ಒಂದು ಉದ್ದೇಶವನ್ನ ಇಟ್ಕೊಂಡು ಅವತ್ತು ಆ ಮಾತಿಗೆ ನಾವು ಬೆಲೆ ಕೊಟ್ಟು ಓಕೆ ಅಂತ ಅಂದ್ವಿ. ಅಷ್ಟಾದ್ಮೇಲೂ ಕೂಡ 15 ದಿನ ಆಯಿತು, ಒಂದು ತಿಂಗಳಾಯಿತು, 2 ತಿಂಗಳಾಯಿತು, ಪದೇ ಪದೇ ಇದನ್ನೇ ಅವ್ರು ಸಿಲ್ಲಿ ರೀಸನ್ಸ್ನ ಹೇಳಿ ನಮ್ಮನ್ನ ವಾಪಸ್ ಬನ್ನಿ ಕಳಿಸೋ ಅಂತ ಒಂದು ಕೆಲಸ ಮಾಡಿದ್ರು. ಆಗ ನಾವು ರಿಟರ್ನ್ ಅಲ್ಲೂ ಕೂಡ ಪ್ರತಿ ಸಲ 2-3 ತಿಂಗಳಿಗೊಮ್ಮೆ ನಾವು ರಿಟರ್ನ್ ಅಲ್ಲೂ ಕೂಡ ಲೆಟರ್ ಕೊಟ್ವಿ. ಅದಕ್ಕೂ ರಿಯಾಕ್ಟ್ ಆಗದ ಈ ಅಧಿಕಾರಿಗಳು ನಾವು ಇನ್ನೇನೂ ಇಲ್ಲ, ಕೊನೆಗೆ ಒಂದೇ ದಾರಿ ನಮ್ಮಲ್ಲಿ ಇರೋದು ಧರಣಿ ಕೊಡಬೇಕು ಅನ್ನೋಂಥ ಒಂದು ವಿಚಾರವನ್ನ ಇಟ್ಕೊಂಡು ಕಳೆದ 20ನೇ ತಾರೀಕು, 7ನೇ ತಿಂಗಳ 20ನೇ ತಾರೀಕು 2024ರಲ್ಲಿ ನಾವು ಮತ್ತೆ ಒಂದು ಮೆಮೊರಾಂಡಮ್ ಅನ್ನು ಕೊಟ್ಟು ಆ ಮೆಮೊರಾಂಡಮ್ ಅಲ್ಲಿ ನಾವು ಒಂದು ವಿಷಯವನ್ನು ತಿಳಿಸಿದ್ವಿ ಮುಖ್ಯಾಧಿಕಾರಿಗಳಿಗೆ. ಅಕಸ್ಮಾತ್ 3 ದಿನದ ಒಳಗಾಗಿ ನೀವು ನಮ್ಮ ಹಕ್ಕುಪತ್ರಗಳನ್ನು ನಮ್ಗೆ ಕೊಟ್ಟು ನಮಗೆ ನಿವೇಶನಗಳನ್ನ ಗುರುತಿಸಿಕೊಡದೇ ಇದ್ದ ಸಂದರ್ಭದಲ್ಲಿ ನಾವು ವಿನಂತಿಯನ್ನ ಮಾಡ್ತಾ ಇದ್ದೀನಿ, ದಯಮಾಡಿ ತಾವುಗಳು ಬಂದು ನಮ್ಮ ಒಂದು ನಿವೇಶನಗಳನ್ನ ಅಲಾಟ್ ಮಾಡಿಕೊಡಿ, ನಮ್ಗೆ ಮನೆ ಕಟ್ಸ್ಕೊಡಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಹತ್ರ ಕೈ ಜೋಡಿ ಪ್ರಾರ್ಥನೆ ಮಾಡ್ತೀನಿ.